Want to hide anything. That is why house committee ಮಾಡಿದೆ. Don't worry, ನಿನಗೂ ಮಾತಾಡೋಕೆ ಅವಕಾಶ ಕೊಡೋಣ. ಮಿಸ್ಟರ್ ಹೆಸರೇನು, ಮುನಿರತ್ನಂ, ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ. Don't worry, ನಿನ್ ಮಾತು ಕೇಳ್ತೀವಿ. ಹಾ, ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು. ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಯಾವಾಗ್ಲೂ ಸಭಾಧ್ಯಕ್ಷರೇ,
ಅಲ್ಲಲ್ಲ, ಅವ್ರು ಕೈ ಎತ್ತ ಅದಕ್ಕೆ.
ಬಿಲ್ ಬನ್ನಿ, ಬಿಲ್ ಬನ್ನಿ.
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ದಯವ ದಯವಿಟ್ಟು ಆಗುದು ಬೇಡ, ಬಿಲ್ಗೆ
ಮಾನ್ಯ
ಒಟ್ಟಿಗೆ ಸಿ ಬಿ I
ಬನ್ನಿ.
ಅಧ್ಯಕ್ಷರೇ,
ಕೊಡಿ, ಒಟ್ಟಿಗೆ ಸಿ ಬಿ I ಕೊಟ್ಬಿಡಿ.
ಬಿಲ್ ಚರ್ಚೆ, ಬಿಲ್ ಸರಿ ಉಂಟಂತ ಹೇಳಿ.
ಅಲ್ಲ
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ.
ಅಥವಾ ಇನ್ನೂ ಯಾವ್ದನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಮಾನ್ಯ ಅಧ್ಯಕ್ಷರೇ,
ನೋಡಿ, ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿ ಇರ್ಲಿ.
ನಿನ್ನ ಹತ್ತುವರೆ ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ, ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ ಡಿ ಕೆ ಶಿವಕುಮಾರ್
ಸೊ
ಸಭಾಧ್ಯಕ್ಷ, ನಾವು
ಮುನಿರತ್ನ
ಅಧ್ಯಕ್ಷೆ
ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ.
ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಅಧ್ಯಕ್ಷೆ
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ ಅವರೇ.
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ ಮಾತಾಡೋದು?
ಒಂದ್ ಸಣ್ಣ
ಅಧ್ಯಕ್ಷೆ ಒಂದ್
ಮಾನ್ಯ
ಕ್ಲಾರಿಫಿಕೇಶನ್ ಅವ್ರಿಗೆ.
ನಿಮಿಷ ಸತೀಶ್ ರೆಡ್ಡಿ ಅವರೇ, ಒಂದ್ ನಿಮಿಷ ಸತೀಶ್ ರೆಡ್ಡಿ ಅವರೇ, ನೀವು ಏ ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ.
ಉಪಮುಖ್ಯಮಂತ್ರಿಗಳು ಪರ್ಸನಲ್ ಪರ್ಸನಲ್ ವಿಚಾರ ಬೇಡ.
ಆಯ್ತು, ಆಮೇಲೆ ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ.
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು ಸೋಮಶೇಖರ್, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನ್ ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್ ಯಾವತ್ತು ಯಾವತ್ತು ಏನೇನ್ ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ ಹದಿನೆಂಟನೇ ತಾರೀಕು, ಹದಿನೆಂಟು ಆಗೋಯ್ತಾ, ಹದಿನೆಂಟು ಎಂಟು ಇಪ್ಪತ್ತೆರಡು ಲಾಸ್ಟ್ ಡೇಟ್ ಆಫ್ ಅಬ್ಜೆಕ್ಷನ್ಸ್, ಇಪ್ಪತ್ತೈದು ಎಂಟು ಫೈನಲೈಸೇಷನ್ ಆಫ್ ಅಡ್ಮಿ ಗವರ್ನರ್ ಕಳ್ಸಕ್ಕೆ, ಎರಡು ಒಂಬತ್ತು ಫೈನಲ್ ನೋಟಿಫಿಕೇಶನ್ ಆಗ್ತದೆ. ಅದಾದ್ಮೇಲೆ ಏನೇನ್ ಬೇಕು ಅದಕ್ಕೆಲ್ಲ ರಿಸರ್ವೇಶನ್ಸ್ ಮತ್ತೊಂದೆಲ್ಲ ಬಹುಶಃ ಎಲ್ಲಾನು ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನ್ ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ karnataka ಇನ್ ಬೇರೆ ಕೋರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ. ಬೇರೆ ವಿಚಾರ ಮಾತಾಡೋಣ ಬೇಕಾದ್ರೆ. ನೀವು ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋ, ನಾನು ಹೇಳ್ತೀನಿ ಕೇಳಿಲಿ. ಬೇಕಾದ್ರೆ ಇನ್ನ ಶುಕ್ರವಾರದ ಒಳಗಡೆ let us discuss one hour. We want more clarity to Bangalore. I agree with you. ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು.
ಪ್ಲೀಸ್
ಬಿಲ್ ಪಾಸ್ ಮಾಡೋದು ಬೇಡವಾ ಈಗ?
ಒಂದೇ ಒಂದು ಡೌಟ್ ಅಣ್ಣ ಮಾನ್ಯ.